ಜಿಲ್ಲೆಯಲ್ಲಿ ಅಕ್ಷಯ ತೃತೀಯ ಶುಭ ದಿನದ ಸಮ ರಾಜ್ಯ ಅಕ್ಷಯ ತೃತೀಯ ಹಬ್ಬವನ್ನ ಆಚರಿಸುವುದು. ನಾಡು ಚಿಕ್ಕಮಗಳೂರಿನಲ್ಲೂ ಕೂಡ ಇಂದು ಅಕ್ಷಯ ತೃತೀಯ ಮನೆ ಮಾಡಿತ್ತು. ಅಕ್ಷಯ ತೃತೀಯ ದಿನ ಚಿನ್ನ ಖರೀದಿಸಿದರೆ, ಲಕ್ಷ್ಮೀ ದೇವರನ್ನ ಪೂಜಿಸಿದರೆ ಮನೆಯಲ್ಲಿ ಸುಖ, ಸಂಪತ್ತು, ಅದೃಷ್ಟ ನೆಲೆಸುತ್ತೆ ಎಂಬ ನಂಬಿಕೆ ಇದೆ. ನಗರದ ವಿಮಲ್ ಜುವೆಲರ್ಸ್, ಮಲಬಾರ್ ಜುವೆಲರ್ಸ್ ನಲ್ಲಿ ಜಮ ಕಂಡು ಬಂತು. ಚಿನ್ನ ಮತ್ತು ಬೆಳ್ಳಿ ಖರೀದಿ ಭರಾಟೆ ಜೋರಾಗಿತ್ತು.
ಆಭರಣ ಜ್ಯುವೆಲರ್ಸ್ ಮ್ಯಾನೇಜರ್ ಅವರು ಮಾತನಾಡಿ, ಸಮಸ್ತ ಜನತೆಗೆ ಅಕ್ಷಯ ತೃತೀಯ ದಿನದ ಶುಭಾಶಯಗಳು. ಈ ದಿನ ಚಿನ್ನ ಮತ್ತು ಬೆಳ್ಳಿ ಖರೀದಿ ಮಾಡುವ ಪರಂಪರೆ ಇದ್ದು, ಈ ದಿನದಂದು ಚಿನ್ನ ಮತ್ತು ಬೆಳ್ಳಿ ಖರೀದಿಸಿದರೆ ಸಕಲ ಐಶ್ವರ್ಯ ವೃದ್ಧಿಯಾಗುತ್ತದೆ ಎಂದು ಹೇಳಿದರು.
ಇವತ್ತು ಅಕ್ಷಯ ದಿನ, ಶುಭ ದಿನ. ಚಿನ್ನ ಖರೀದಿ ಮಾಡೋರಿಗೆ ಇವತ್ತು ಒಳ್ಳೆ ದಿನ ಅಂತ ಹೇಳಿ ಬೆಳಿಗ್ಗೆ ಗ್ರಾಹಕರು ತುಂಬಾ ಜನ ಬರ್ತಾ ಇದ್ದಾರೆ, ತುಂಬಾ ಪರ್ಚೇಸ್ ಮಾಡ್ತಾ ಇದ್ದಾರೆ. ಈಗ ಚಿನ್ನದ ಧಾರಣೆ ಆ ಜನ ಕೊಂಡ್ಲಿಕ್ಕೆ ಅನುಕೂಲ ಆಗುವ ಅನ್ನೋ ದೃಷ್ಟಿಯಿಂದ ನಾವು ಆಫರ್ ಇಟ್ಟಿದ್ದೇವೆ. 1 ಗ್ರಾಮಿನ ತನಕ 400 ರೂಪಾಯಿ ಪರ್ ಗ್ರಾಮ್ ಆಫರ್ ಉಂಟು. 100 ಗ್ರಾಮಿನ ಮೇಲ್ಪಟ್ಟು 150 ರುಪೀಸ್ ಆಫರ್ ಇದೆ. 150 ಗ್ರಾಮಿನ ಮೇಲ್ಪಟ್ಟು ಹೋದವರಿಗೆ 600 ತನಕ ಆಫರ್ ಇದೆ. ಈ ಶುಭ ದಿನದಂದು ಜನರು ಹಳೆ ಬಂಗಾರ ವಿನಿಮಯ ಮಾಡಿದ್ರೆ 10,000 ರೂಪಾಯಿ ನಾವು ಜಾಸ್ತಿ ಕೊಡ್ತಾ ಇದ್ದೇವೆ. ಹಾಗೂ ಬೆಳ್ಳಿ ಖರೀದಿ ಮಾಡುವಾಗ ಅವರಿಗೆ 4,000 ರೂಪಾಯಿ ಪರ್ ಕೆಜಿ ನಾವು ಹೆಚ್ಚುವರಿ ಡಿಸ್ಕೌಂಟ್ ಕೊಡ್ತಾ ಇದ್ದೇವೆ. ಹಾಗೆ ನಾವು ಬೇರೆ ದಿನಕ್ಕೆ ಕಂಪೇರ್ ಮಾಡಿದ್ರೆ ಇವತ್ತು ಒಳ್ಳೆ ಗ್ರಾಹಕರನ್ನು ಚೆನ್ನಾಗಿದೆ, ಗ್ರಾಹಕ ಒಳ್ಳೆ ಮಾಡ್ತಾ ಇದ್ದಾರೆ. ಹಾಗೆ ಗ್ರಾಹಕರಿಗೆ ನಮ್ಮಲ್ಲಿ ಬಂದು ವೈಟಿಂಗ್ ಮಾಡ್ತಾ ಇದ್ದಾರೆ. ವೈಟಿಂಗ್ ಮಾಡುವಾಗ ಅವರಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅವರಿಗೆ ಮೇಲ್ಗಡೆ ಕಾಫಿ, ತಿಂಡಿ ಎಲ್ಲ ವ್ಯವಸ್ಥೆ ಮಾಡಿದ್ದೇವೆ ನಾವು, ಗ್ರಾಹಕರಿಗೆ ಅನುಕೂಲ ಆಗ್ಲಿ ಅಂತೇಳಿ. ಅದ್ರ ಬಗ್ಗೆ ಎಲ್ಲ ಒಳ್ಳೆ ಮಾಡಿ ಹೋಗಿದ್ದಾರೆ. ಹಾಗೆ ಇಲ್ಲೂ ಸಹ ಕಸ್ಟಮರ್ ಬರ್ತಾ ಇದ್ದಾರೆ, ಪರ್ಚೇಸ್ ಮಾಡ್ತಾ ಇದ್ದಾರೆ, ಖರೀದಿ ಮಾಡ್ತಾ ಇದ್ದಾರೆ.
ಸಾರ್ವಜನಿಕರು ಮಾತನಾಡಿ, ಅಕ್ಷಯ ತೃತೀಯ ದಿನದಂದು ಮತ್ತು ಚಂದ್ರರು ಪ್ರಕಾಶವಾಗಿರುತ್ತಾರೆ. ಈ ದಿನದಂದು ಚಿನ್ನವನ್ನ ಖರೀದಿಯಿಂದ ಅದೃಷ್ಟ ಎಂಬ ನಂಬಿಕೆ ಇದೆ. ಆದ್ದರಿಂದ ನಾವು ಚಿನ್ನ ಖರೀದಿಗೆ ಬಂದಿದ್ದೇವೆ ಎಂದು ಹೇಳಿದರು.
ಬಂದಿದ್ದೀವಿ ಇವತ್ತು. ಪರ್ಚೇಸ್ ವೇಟ್ ಮಾಡ್ತಾ ಇದೀವಿ. ರಶ್ ಮತ್ತೆ 3-4 ಇಯರ್ಸ್ ನಾವು ಪರ್ಚೇಸ್ ಮಾಡ್ತಾನೆ ಇದೀವಿ. ತುಂಬಾ ಕ್ವಾಲಿಟಿ ಚೆನ್ನಾಗಿದೆ, ಹಾಲ್ಮಾರ್ಕ್ ಚೆನ್ನಾಗಿ ಕೊಡ್ತಿದ್ದಾರೆ. ಹಾಗೇನೆ ಒಟ್ಟಿಗೆ ಇದು ಆಫರ್ ಕೂಡ ಇದೆ ಇವತ್ತಿಗೆ. ಆ ರೀತಿಯಲ್ಲಿ ಆಫರ್ ಕೂಡ ನಡೀತಾ ಇದೆ.
ಯಾವುದೇ ಚಿನ್ನ ಖರೀದಿ ಮಾಡಿದ್ರೆ ಇನ್ಕ್ರೀಸ್ ಆಗುತ್ತೆ.
ನಾವು ಬಹಳ ವರ್ಷಗಳಿಂದನೂ ಆಭರಣ ಚಿನ್ನ ಖರೀದಿ ಮಾಡ್ತಾ ಇದ್ದೇವೆ. ಫಸ್ಟ್ ನಾವು ಶಿವಮೊಗ್ಗದಲ್ಲಿದ್ದಾಗ ಶಿವಮೊಗ್ಗ ಶೋರೂಮಿಗೆ ಹೋಗ್ತಾ ಇದ್ವಿ. ಈಗ ಚಿಕ್ಕಮಗಳೂರಲ್ಲಿ ಶೋರೂಮ್ ಆದ್ಮೇಲೆ ನಾವು ಚಿಕ್ಕಮಗಳೂರಿಗೆ ರೆಗ್ಯುಲರ್ ಆಗಿ ಬರ್ತಾ ಇದ್ದೇವೆ. ಬಹಳ ವರ್ಷದಿಂದನೂ ನಾವು ತಗೊಳ್ತಾ ಇದ್ದೇವೆ. ನಮ್ಗೆ ತುಂಬಾ ಇಷ್ಟ ಆಭರಣದ ಚಿನ್ನ ಅಂದ್ರೆ ನಮ್ಗೆ ಬಹಳ.
ನಾವು ಬಾಳೆಹೊನ್ನೂರಿಂದ ಆಭರಣ ಖುಷಿ. ಎಕ್ಸ್ಪೀರಿಯನ್ಸ್ ಒಳ್ಳೆ, ತುಂಬಾ ಚೆನ್ನಾಗಿ ಸರ್ವಿಸ್ ಕೂಡ ಕೊಡ್ತಾರೆ. ಅಕ್ಷಯ ತೃತೀಯ ದಿನ ಸಾಮಾನ್ಯವಾಗಿ ನಮ್ಮ ಕುಟುಂಬದಲ್ಲಿ ಚಿನ್ನ ತಗೊಂಡ್ರೆ ತುಂಬಾ ಅಭಿವೃದ್ಧಿ, ಅಕ್ಷಯ ಆಗುತ್ತೆ ಅನ್ನೋ ನಂಬಿಕೆ ಇದೆ, ಎಲ್ಲ ತಗೊಳ್ತಾರೆ. ಬಟ್ ಆಭರಣ ಅಂಗಡಿ ಅನ್ನೋದಾದ್ರೆ ನಂಬಿಕಸ್ಥ ಅಂತ ಭಾವಿಸ್ತೀನಿ. ಚಿನ್ನಕ್ಕೆ ಒಳ್ಳೆ ಗುಣಮಟ್ಟದ ಚಿನ್ನವನ್ನ ಕೊಡೋದ್ರ ಜೊತೆಗೆ ಒಳ್ಳೆ ಬೆಲೆ, ಮತ್ತೆ ಅತಿ ಮುಖ್ಯವಾಗಿ ಅಂಗಡಿಯಲ್ಲಿ ಇರುವಂತಹ ಎಲ್ಲ ಎಂಪ್ಲಾಯೀಸ್ ಏನಿದಾರಲ್ಲ, ತುಂಬಾ ಚೆನ್ನಾಗಿ, ತುಂಬಾ ಸ್ನೇಹದಿಂದ ಎಲ್ಲರೂ ಮಾತಾಡ್ತಾರೆ, ತುಂಬಾ ಗೌರವದಿಂದ ಮಾತಾಡ್ತಾರೆ. ಅದು ತುಂಬಾ ಖುಷಿ ಆಗುತ್ತೆ. ಮತ್ತೆ ಮತ್ತೆ ಅಂಗಡಿ ಬರ್ಬೇಕು ಅಂತ ಅನ್ಸುತ್ತೆ.
ಜಿಲ್ಲಾಡಳಿತದಿಂದ ಜ್ಯೋತಿ ಬಸವೇಶ್ವರರ ಜಯಂತಿಯನ್ನು ನಗರದ ಕುವೆಂಪು ಕಲಾಮಂದಿರದಲ್ಲಿ ಆಯೋಜಿಸಲಾಗಿತ್ತು. ಗಣ್ಣು ದೀಪದ ಮೂಲಕ ಉದ್ಘಾಟಿಸಿ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಕಾಯಕವೇ ಕೈಲಾಸ, ಕರ್ತವ್ಯವೇ ದೇವರು ಎಂಬ ಮಹಾಮಂತ್ರವನ್ನ ಜಗತ್ತಿಗೆ ಸಾರಿದ ಶರಣ ಬಸವೇಶ್ವರರ ಭಾವಚಿತ್ರಕ್ಕೆ ಅತಿಥಿ ಮಹೋದಯರ ಪುಷ್ಪಾರ್ಚನೆ.
ಶಾಸಕ ಎಚ್.ಡಿ. ತಮ್ಮಯ್ಯ ಅವರು ಮಾತನಾಡಿ, ಜನರು ತಮ್ಮ ತಮ್ಮ ಕಾಯಕವನ್ನ ನಿಷ್ಠೆಯಿಂದ ಮಾಡಿದರೆ ಖಂಡಿತವಾಗಿ ಆರ್ಥಿಕವಾಗಿ ಅಭಿವೃದ್ಧಿ ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ನಾವೆಲ್ಲರೂ ವರ್ಷ ಹಲವಾರು ಜಯಂತಿಗಳಲ್ಲಿ ಭಾಗವಹಿಸ್ತೇವೆ, ಮಹಾಪುರುಷ ಜಯಂತಿಗಳಲ್ಲಿ. ಅದು ಬುದ್ಧ, ಬಸವ, ಅಂಬೇಡ್ಕರ್, ವಾಲ್ಮೀಕಿ, ಕನಕದಾಸ ಅಥವಾ ಕುವೆಂಪು, ಈ ರೀತಿ ಹಲವಾರು ಮಹಾಪುರುಷರ ಜಯಂತಿಗಳನ್ನು ನಾವು ಕಲಾಮಂದಿರದಲ್ಲಿ ನಡೆಸ್ತೇವೆ, ನಾವು ನೀವು ಭಾಗವಹಿಸ್ತೇವೆ. ಈ ಎಲ್ಲ ಮಹಾಪುರುಷರ ಉದ್ದೇಶ ಓದಿದಾಗ ಎಲ್ಲ ಮಹಾಪುರುಷರಾಟ ಮಾಡಿದ್ದು ಶೋಷಿತ ವರ್ಗದವರನ್ನ ಸಮಾಜದ ಮೂಲೆಗೆ ತರಬೇಕು, ಶೋಷಿತ ವರ್ಗದವರನ್ನ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಮಾಜದ ಮೇಲೆ ತರಬೇಕು. ಏನು 12ನೇ ಶತಮಾನಕ್ಕೂ ಮುಂಚೆ ಪುರುಷ ಪ್ರಧಾನವಾಗಿದ್ದ ದೇಶದಲ್ಲಿ ಮಹಿಳೆಯರಿಗೆ ಸರಿಯಾದ ಹಕ್ಕು ಇಲ್ಲದ ಸಂದರ್ಭದಲ್ಲಿ ಮಹಿಳೆಯರಿಗೂ ಪುರುಷರಿಗೆ ಸಿಗಬೇಕಾದ ಸಮಾನವಾದ ಹಕ್ಕು ಸಿಗಬೇಕು ಅಂತ ಹೇಳಿ ಹೋರಾಟ ಮಾಡಿದಂತ ಈ ಮಹಾಪುರುಷರ ಜಯಂತಿಯನ್ನ ಆಚರಣೆ ಮಾಡ್ತಿದ್ದೇವೆ.
ವಿಧಾನ ಪರಿಷತ್ ಶಾಸಕರಾದ ಸಿವಿ ಅವರು ಮಾತನಾಡಿ, ಬಸವಣ್ಣನವರ ತತ್ವ ಸಿದ್ಧಾಂತಗಳ ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮಾಡಿದಾಗ ಮಾತ್ರ ಜಯಂತಿ ಆಚರಣೆಗೆ ಸಾರ್ಥಕವಾಗುತ್ತದೆ ಎಂದು ಹೇಳಿದರು.
ಯಾರು ಭೂಮಿಯನ್ನೇ ಸ್ವರ್ಗವಾಗಿ ನೋಡಿಸ್ತೇವೆ, ನಮ್ಮ ಮನೆಯೇ ಸ್ವರ್ಗವಾಗಿ ನೋಡಿ ಬಯಸ್ತೇವೆ. ಒಂದೊಂದು ವಚನಗಳು ಸಾಕು ನಮ್ಮ ಬದುಕನ್ನು ಹಸನುಗೊಳಿಸೋಕೆ, ಒಂದೊಂದು ವಚನಗಳು ಸಾಕು ಜಗತ್ತಿಗೆ ಮಾರ್ಗದರ್ಶನ ಮಾಡೋದಕ್ಕೆ. ಹಾಗಾಗಿಯೇ ಬಸವಣ್ಣನವರು ಅದು ವಿಶ್ವ. ನಾವು ಜಗದ್ಗುರುಗಳನ್ನ ನಾವು ತುಂಬಾ ಜನರು ಇದ್ದೀವಿ. ಆ ಜಗದ್ಗುರುಗಳ ಜಗತ್ತು ಅವ್ರದೇ ಆದ ಜಗತ್ತಿಗೆ ಅವರು ಜಗದ್ಗುರುಗಳಾಗಿದ್ದಾರೆ. ಆದರೆ ಬಸವಣ್ಣನವರು ಮಾರ್ಗದರ್ಶನ ಮೂಲಕ, ಬದುಕಿನ ಮೂಲಕ ಅವರು ವಿಶ್ವ ಇದ್ದಾರೆ.
ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿ ಉಪನ್ಯಾಸ ನೀಡಿದ ಚಂದ್ರಶೇಖರ್ ನಾರಾಯಣಪುರ ಮಾತನಾಡಿ, ಜಗಜ್ಯೋತಿ ಬಸವಣ್ಣ 12ನೇ ಶತಮಾನದಲ್ಲಿಯೇ ಅನುಭವ ಮಂಟಪದಲ್ಲಿ ಎಲ್ಲಾ ಜಾತಿಗಳ ಜನರನ್ನ ಒಂದುಗೂಡಿಸಿ ಸಮಾನತೆಯ ಮೂಲಕ ವಿಶ್ವದ ಪ್ರಜಾಪ್ರಭುತ್ವಕ್ಕೆ ಭದ್ರ ಬುನಾದಿ ಹಾಕಿದ ಯುಗಪುರುಷ ಅವರ ವಚನಗಳ ಮೂಲಕ ಸಾಮಾಜಿಕ ಪಿಡುಗುಗಳ ಬಗ್ಗೆ ಜನಸಾಮಾನ್ಯರಲ್ಲಿ ಅರಿವು ಮೂಡಿಸಿದ ಮಹಾನ್ ದಾರ್ಶನಿಕ.
ನಂತರ ರಾವಣ ಶಿವ ಸಂಸ್ಕೃತಿಗೆ ಹೋದವನು, ಅವನ್ನ ರಾಕ್ಷಸ ಅಂತೇಳಿ ಗುರುತಿಸಿ ಅವನನ್ನ ವಧೆ ಮಾಡುವಂಥದ್ದು. ಹಿರಣ್ಯಕಶಿಪು ನಾನೇ ಶ್ರೇಷ್ಠ, ಶಿವ ಸಂಸ್ಕೃತಿನೇ ಶ್ರೇಷ್ಠ ಅಂತ ಹೇಳಿದಂಥವನ್ನ ಅಲ್ಲಿ ವಧ ಮಾಡೋದು, ಈ ಎಲ್ಲ ಆಟಗಳು ಮತ್ತು ತಳ್ಳಾಟಗಳು ಈ ಭಾರತೀಯ ಪರಂಪರೆ ದೀರ್ಘವಾಗಿ ನಡೆದು ಬಂದಿದೆ. ಆಯಾ ಕಾಲಕ್ಕೆ ಅನುಗುಣವಾಗಿ ಬದಲಾವಣೆಗಳು ಈ ಭಾರತದ ಸೃಷ್ಟಿಯಾದವು.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೀರ್ತನ, ಜಿಲ್ಲಾ ಪೊಲೀಸ್ ಅಧಿಕಾರಿ ಡಾಕ್ಟರ್ ವಿಕ್ರಮ್ ಆಮ್ಟೆ, ಉಪ ವಿಭಾಗಾಧಿಕಾರಿ ದಿನೇಶ್, ತಹಶೀಲ್ದಾರ್ ರೇಷ್ಮಾ, ಬಿಎಚ್ ಹರೀಶ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಶಿವಾನಂದ ಸ್ವಾಮಿ, ನಗರಸಭೆ ಅಧ್ಯಕ್ಷರಾದ ಸುಜಾತ ಶಿವಕುಮಾರ್, ಹುಣಸೆಮಕ್ಕಿ ಲಕ್ಷ್ಮಣ್, ಕೆಟಿ ರಾಧಾಕೃಷ್ಣ ಹಾಗೂ ಇತರರು ಉಪಸ್ಥಿತರಿದ್ದರು. ಐಸಿಎಸ್ಸಿ 10ನೇ ತರಗತಿ ಮತ್ತು ಐಎಸ್ಸಿ 12ನೇ ತರಗತಿ ಫಲಿತಾಂಶ ಇಂದು ಪ್ರಕಟವಾಗಿದ್ದು, ಕಾಫಿನಾಡು ಚಿಕ್ಕಮಗಳೂರಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಸೆಂಟ್ ಮೇರಿಸ್ ಇಂಟರ್ನ್ಯಾಷನಲ್ ಶಾಲಾ ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಮೆರಿಟ್ ಸ್ಥಾನ ಪಡೆದುಕೊಂಡ. ಐಎಸ್ಸಿನಲ್ಲಿ ವಿಭಾಗದಲ್ಲಿ ಪುಷ್ಕರಣಿ 98.5 ಪಡೆದು ಮೊದಲನೇ ಮತ್ತು ಅಖಿಲ ಭಾರತದಲ್ಲಿ ಮೆರಿಟ್ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಇವರು ಡಾಕ್ಟರ್ ಲಕ್ಷ್ಮೀಕಾಂತ್ ಮತ್ತು ರೂಪಾ ಅವರ ಹೆಮ್ಮೆಯ ಪುತ್ರಿಯಾಗಿದ್ದು, ಅತಿ ಹೆಚ್ಚು ಸಂಸ್ಥೆಯ ಗೌರವವನ್ನು ಇನ್ನಷ್ಟು ಹೆಚ್ಚಿಸಿದ್ದಾರೆ. ವಿಭಾಗದಲ್ಲಿ ಪ್ರಾಣಿ ಪ್ರಮೋದ್ ಅವರು 97.5%ಗೆ ಅಗ್ರ ಪಡೆದ. ಇವರು ಪ್ರಮೋದ್ ಮತ್ತು ಪವನ್ ಅವರ ಪುತ್ರಿಯಾಗಿದ್ದಾರೆ. ಐಸಿಎಸ್ಸಿನಲ್ಲಿ ವಿಭಿನ್ನ ಎಸ್ಎಚ್ ಅವರು 97.60% ಪಡೆದು ಸ್ಥಾನ ಪಡೆದಿದ್ದಾರೆ. ಇವರು ಬೋರ್ಡ್ ನಿವಾಸಿ ಹೊನ್ಮ ಮತ್ತು ಮಾಲಾ ಅವರ ಪುತ್ರಿಯಾಗಿದ್ದು, ಅತಿ ಹೆಚ್ಚು ಪಡೆಯುವುದರ ಮೂಲಕ ಶಾಲೆಗೆ ಕೀರ್ತಿ ತಂದಿದ್ದಾರೆ. ಸಂಸ್ಥಾಪಕ ಅಧ್ಯಕ್ಷರಾದ ಜೆರಾಲ್ಡ್ ಲೋಬೋ ಅವರು ಮಾತನಾಡಿ, ಒಟ್ಟು 189 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದು 139 ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ ತೇರ್ಗಡೆಯಾಗಿದ್ದು, 50 ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಯಾಗಿದ್ದಾರೆ ಎಂದರು.
ಸೆಂಟ್ ಮೇರೀಸ್ ಇಂಟರ್ನ್ಯಾಷನಲ್ ಶಾಲೆ ಸತತ 13ನೇ ಬಾರಿಗೆ 100% ಫಲಿತಾಂಶ ಪಡೆದಿದೆ. ಅದರಲ್ಲಿ ಮೊದಲನೇದಾಗಿ ಟಾಪ್ ಆದಂಥ ವಿಭಿನ್ನ ಎಚ್ 97.60 ಪಡೆದು ಪ್ರಥಮ ಸ್ಥಾನ ಪಡೆದಿದೆ. ದೇಶಿಕ SM 96.60 percentage ಪಡೆದು ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಹಾಗೂ ನಿಶಾಂತ್ MJ ಹಾಗೂ ಸೂರಜ್ MS ಇಬ್ಬರೂ ಸಹ 96.40, 40% ಪಡೆದು ಮೂರನೆಯ ಸ್ಥಾನ ಪಡೆದಿದ್ದಾರೆ.
ವಿದ್ಯಾರ್ಥಿಗಳು ಮಾತನಾಡಿ, ನಮಗೆ ಇಷ್ಟು ಅಂಕ ಬಂದಿರುವುದು ತುಂಬಾ ಸಂತೋಷವಾಗುತ್ತಿದೆ. ನಮ್ಮ ಸಂಸ್ಥೆಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿವರು ನಮ್ಮ ಪೋಷಕರ ಸಹಕಾರದಿಂದ ಇಷ್ಟು ಫಲಿತಾಂಶ ಬಂದಿದೆ ಎಂದು ಸಹ ವ್ಯಕ್ತಪಡಿಸಿದರು.
ಸ್ಟ್ರಗಲ್ ಇದ್ದೇ ಇರುತ್ತೆ, ಬಟ್ ಸ್ಕೂಲಿಂದ ತುಂಬ ಸಪೋರ್ಟ್ ಸಿಕ್ತು, ಫ್ಯಾಕಲ್ಟಿ ಸಪೋರ್ಟ್ ಸಿಕ್ತು. ಮತ್ತು ಪ್ರಿಪೇರ್ ಆಗಿದ್ದ ಲೈಕ್ ಇದ್ದರೆ ಎಷ್ಟೆಷ್ಟು
ಸ್ಕಾಲರ್ಶಿಪ್ ಸಿಕ್ಕಿದೆ, ಜೊತೆಗೆ ಔಟ್ ಆಫ್ ಕಂಟ್ರಿಗೆ ಅವಕಾಶ ಸಿಕ್ಕಿದೆ. ನೆಕ್ಸ್ಟ್ ನಿನ್ನ ಜೂನಿಯರ್ಸ್ಗೆ ಹೇಗೆ ಇಷ್ಟಪಡ್ತಿದ್ಯಾ?
ನೆಕ್ಸ್ಟ್ ನನ್ನ ಜೂನಿಯರ್ಸ್ ಇಷ್ಟಪಡ್ತೀನಿ ಅಂದರೆ, ಗಿವ್ ಅಪ್ ಮಾಡಬೇಡಿ. ಏನೇ ಎಷ್ಟೇ ಆಗಲ್ಲ ಹಿಂಗೆ ಅಂತ ಎಷ್ಟೇ ಡಿಮೋಟಿವೇಟ್ ಆದರೂ ಮಾಡಬೇಡಿ. Trust your teachers. ಯಾಕಂದರೆ ನಿಮ್ಗೆ ಬೇಕಾದಾಗ ಮೋಟಿವೇಟ್ ಕೂಡ ಮಾಡ್ತಾರೆ. ಜಸ್ಟ್ ಅಕಾಡೆಮಿಕ್ಸಲ್ಲಿ ಮಾತ್ರ ಮಾಡ್ತಾರೆ, ನಿಮಗೆ they understand ಮಾಡ್ಕೊಂಡು ಅವ್ನು ಏನಾಗ್ತದೆ ಅಂತ ಅರ್ಥ ಮಾಡ್ತಾರೆ.
ನನ್ನ ರಿಸಲ್ಟ್ ಬಂದಿದೆ, ತುಂಬ ಖುಷಿ ಆಯಿತು. ಸ್ಕೂಲ್ ಪ್ರತಿಯೊಬ್ಬರು ಟೀಚರ್ ತುಂಬ ಎಫರ್ಟ್ಸ್ ಹಾಕ್ತಾರೆ. ನಮಗೆ ಆಮೇಲೆ ಏನೇ ಡೌಟ್ ಇದ್ದರು ಕ್ಲಾರಿಫೈ ಮಾಡಿದ್ದಾರೆ. ಗ್ಯಾರಿ ಸರ್, ಗ್ಯಾವಿನ್ ಸರ್, ಪ್ರಿಯಾಮ್ ಎಲ್ಲರಿಗೂ ತುಂಬ thanks. ಆಮೇಲೆ ಮನೇಲಿ ಅಷ್ಟೇ, ಅಮ್ಮ ನಂಗೆ ತುಂಬ ಸಪೋರ್ಟ್ ಇದ್ದರು ಓದೋಕ್ಕೆಲ್ಲ. ಏನೇ ಕಷ್ಟ ಇದ್ದರೂ ಹೆಲ್ಪ್ ಮಾಡಿದ್ದಾರೆ. ಡೌಟ್ಸ್ ಹಾಕಿ ಮಾಡಿ ಇವಾಗ ನಾವೇನಾಗಿದ್ದೀವಿ ಅದಕ್ಕೆ ಅವರೆಲ್ಲ reason. Thank you so much ಎಲ್ಲರಿಗೂ.
ಜಾಸ್ತಿ ಟೈಮ್ ಕೊಡಬೇಕು, ಸ್ಟಡಿ ಜಾಸ್ತಿ ಮಾಡಬೇಕು, ಒಂದು ಡಿಪೆಂಡ್ ಆಗಬಾರ್ದು, ನಾವೇ ಓದ್ಕೋಬೇಕು ಜಾಸ್ತಿ. ಫ್ಯಾಕಲ್ಟೀಸ್ ಎಲ್ಲ ಹಂಗೆ ಹೆಲ್ಪ್ ಮಾಡಿದ್ರು ನಮಗೆ. ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಅದ್ರಲ್ಲಿ Gary sir, Priya ma'am, Gavin sir ಎಲ್ಲರೂ ಹೆಲ್ಪ್ ಮಾಡಿದ್ರು. ಆ್ಯಂಡ್ ಟೀಚರ್ಸ್ ಕೂಡ ಎಷ್ಟೇ ಡೌಟ್ ಇದ್ದರೂ ಯಾವಾಗಾದರೂ ಅವೈಲೇಬಲ್ ಇರ್ತಿದ್ರು. ಸಂಡೇಸ್ ಕೂಡ ಎಕ್ಸ್ಟ್ರಾ ಕ್ಲಾಸಸ್ ಮಾಡ್ತಿದ್ರು. ಮತ್ತು 9ರಿಂದ 6 ಗಂಟೆ ತನಕ ಎಕ್ಸ್ಟ್ರಾ ಕ್ಲಾಸಸ್ ತಗೋತಿದ್ರು. ಎಲ್ಲ ಡೌಟ್ಸ್ ಕ್ಲಿಫೈ ಮಾಡಿಬಿಟ್ಟು ನಮಗೆ ಯಾವುದೇ ಡಿವಿಯೇಷನ್ ಇಲ್ಲದೆ.
ಸೂರಜ್ ಅಂತ ನಾನು ಈ ಶಾಲೆಯಿಂದ ಓದ್ತಾ ಇದ್ದೆ. ಯಾವಾಗಲೂ ಒಂದು ಟೀಚರ್ಸ್ ಎಲ್ಲ ಪ್ರಭಾವದಿಂದ ಎಲ್ಲ ಓದಿ ಡಿವಿಯೇಷನ್ ಆಗದೆ ಎಲ್ಲ PYQ ಅದೆಲ್ಲ ಡೌಟ್ ಸಾಲ್ವ್ ಎಲ್ಲ ಆಗಿರೋದ್ರಿಂದ ನಾನು ಈ 96.44%ಇಂದ ನಾನು ಉತ್ತೀರ್ಣ ಆಗಿದ್ದೀನಿ.
ಇದ್ರೇ ಚಂದ ಅಂತ ಅನ್ಸುತ್ತೆ. ಯಾಕಂದರೆ ಅವತ್ತು ಮಾಡಿದ ಅವತ್ತಿನ ನೆನಪಿರುತ್ತೆ, ಅದನ್ನ ರಿವೈಸ್ ಮಾಡ್ತಿರ್ಬೇಕು. ಪ್ಲಸ್ ಈ ಸ್ಕೂಲಲ್ಲಿ ಚೆನ್ನಾಗಿ ಹೇಳ್ಕೊಡ್ತಾರೆ ಪಾಠ. ಆ್ಯಂಡ್ ಯಾವಾಗಾದ್ರೂ ಡೌಟ್ ತಕ್ಷಣ ಅಲ್ಲೇ ಇಂತ ಕೇಳ್ಬಿಡ್ಬೇಕು, ಸೊ that full clarity ಆಗುತ್ತೆ. ಸೊ ಮಾಡಿದ್ನ ನಾವು ನೋಟ್ಸ್ ಬರ್ಕೊಂಡು ಮನೆಗೆ ಹೋಗ್ಬಿಟ್ಟು ಅದು ಓದಬೇಕು. ಅದನ್ನ ಓದಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ರಿವೈಸ್ ಮಾಡಬೇಕು. ಹಾಗೆ ರಿವಿಷನ್.
ಪೋಷಕರು ಮಾತನಾಡಿ, ಮೇರಿಸ್ ಸಂಸ್ಥೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವುದರ ಜೊತೆಗೆ ಕ್ರೀಡೆ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಿಗೂ ಕೂಡ ಹೆಚ್ಚಿನ ಆದ್ಯತೆ ನೀಡುತ್ತಿದೆ ಎಂದರು.
ನಮಸ್ತೆ, ನಾನು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಮಾತಾಡೋದು. ನಾನು ಈ ಶಾಲೆಯಲ್ಲಿ ಸತತವಾಗಿ ಒಳ್ಳೆಯ ಅಂಕಗಳನ್ನೇ 96.4%ಲ್ಲಿ ಉತ್ತೀರ್ಣರಾಗಿದ್ದಾನೆ. ಒಳ್ಳೆ ಶಾಲೆಯಲ್ಲಿ ಮಾರ್ಗ ನೀಡಿ ಅವನು ತನ್ನ ಶ್ರಮವನ್ನು ವಹಿಸಿ ಇಲ್ಲಿ ಈ ಎತ್ತರಕ್ಕೆ ಬರೋದಕ್ಕೆ ಇನ್ನಷ್ಟು ಸಾಧನೆ ಮಾಡಲಿ ಅಂತ ನಾನು ಈ ಮೂಲಕ ಅವನಿಗೆ.
ತುಂಬ ಚೆನ್ನಾಗಿದೆ ಇಲ್ಲಿ. ಮ್ಯಾನೇಜ್ಮೆಂಟ್ ಅವ್ರ ಬಗ್ಗೆ ಅಂತೂ ನಮಗೆ ಬಹಳ ಗೊತ್ತೆ. ಯಾವುದೇ ಒಂದು ಪ್ರಾಬ್ಲಮ್ ಇದ್ರೂ ಅದನ್ನ ಸಾಲ್ವ್ ಮಾಡೋದಾಗ್ಲಿ, ಹೆಲ್ಪ್ ಮಾಡೋದಾಗ್ಲಿ. ಆಮೇಲೆ ಫ್ಯಾಕಲ್ಟೀಸು ಅಷ್ಟೇ. ನನ್ನ ದೊಡ್ಡ ಮಗಳು ಅವಳು ಇಲ್ಲೇ ಓದ್ಬಿಟ್ಟು PU, ಅವಳು ಮೆಡಿಕಲ್ ಈಗ ಮಾಡ್ತಾ ಇದ್ದಾಳೆ. ಚಿಕ್ಕವಳು ಇವಳು ಈಗ ಟಾಪರ್ ಆಗಿದ್ದಾಳೆ. ತುಂಬ ಖುಷಿ ಫ್ಯಾಕಲ್ಟೀಸ್ಗೆ. ಶಾಲೆ ಬಗ್ಗೆ ನಮ್ಮ ಮಕ್ಳಿಗೆ ಯಾವುದೇ ರೀತಿ ಡಿಸಿಷನ್ ಆಗದೆ ಇರೋ ರೀತಿ ಎಲ್ಲ ಆಕ್ಟಿವಿಟೀಸ್ ಇದೆ, ಜೊತೆಗೆ ಓದೋದು ಇದೆ.
ನನ್ನ ಮಗ ಸುಮುಖ್ ಅಂತ ಹೇಳಿ, has done very well in his standard exams. ಅದೇ ಒಂದು ಅವ್ನು ಹೇಳ್ದಂಗೆ ಹಾರ್ಡ್ ವರ್ಕ್ ಕೂಡ ಇತ್ತು. ಅದ್ರ ಜೊತೆಗೆ ಸ್ಕೂಲಿಂದ ಕೂಡ ತುಂಬಾ ಸಪೋರ್ಟ್ ಇತ್ತು. ಚೆನ್ನಾಗಿ ಗೈಡ್ ಮಾಡಿದ್ರು, ಚೆನ್ನಾಗಿ ಕ್ಲಾಸಸ್ ಇದು ಮಾಡಿದ್ರು. All round very good school. I would recommend for many of
Result ಬಂದಿದೆ, ತುಂಬ ಖುಷಿ ಆಗ್ತಾ ಇದೆ. ತುಂಬ ಎಫರ್ಟ್ ಹಾಕಿ ಓದಿದ್ದಾಳೆ. ಸ್ಕೂಲಲ್ಲೂ ಸಹ ಹಾಗೆ ಹೆಲ್ಪ್ ಮಾಡಿದ್ದಾರೆ. ಎಲ್ಲ ಯಾವುದೇ ಟೈಮಲ್ಲಿ ಬೇಕಾದ್ರೆ ಯಾವುದೇ ಡೌಟ್ಸ್ನು ಕರೆದ್ಬಿಟ್ಟು ಎಲ್ಲ ಕ್ಲಿಯರ್ ಕೊಟ್ಟಿದ್ದಾರೆ.
ಧರ್ಮವನ್ನ ಕೇಳಿ ಅಮಾಯಕರನ್ನ ಹತ್ಯೆ ಮಾಡಿರುವುದು ಅತ್ಯಂತ ಅಮಾನವೀಯ ಘಟನೆಯಾಗಿದ್ದು, ಇದನ್ನು ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿ ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ಆವತಿಯಿಂದ ಮೇ 2 ಆವತಿ ಗ್ರಾಮದಲ್ಲಿ ಬೃಹತ್ ಜನಾಕ್ರೋಶ ನಡೆಸುತ್ತಿದ್ದೇವೆ ಎಂದು ಮಕ್ಕಿ ಮಹೇಶ್ ತಿಳಿಸಿದರು.
ಭಾರತದ ಮುಕುಟ ಅಂತ ಹೇಳಿ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಏನು ದಾಳಿ ನಡೆಸಿದ್ರು, ಆ ದಾಳಿಯಲ್ಲಿ ಹಿಂದೂ ಧರ್ಮವನ್ನ ಕೇಳಿ ಹತ್ಯೆ ಮಾಡತಕ್ಕಂಥದ್ದು ಅತ್ಯಂತ ಅಮಾನವೀಯ ಕೃತ್ಯ. ಈ ಕೃತ್ಯವನ್ನ ತೀವ್ರವಾಗಿದೆ. ಈ ಹತ್ಯೆ ಆದ ನಂತರ ರಾಜಕೀಯ ಕೆಸರಾಟ ಪ್ರಾರಂಭವಾಯಿತು. ಕಾಂಗ್ರೆಸ್ನ ಮುಖಂಡರು ಏನೋ ಒಂದು ಹೇಳಿಕೆಗಳನ್ನ ಕೊಟ್ಟರು. ಮುಖ್ಯಮಂತ್ರಿ ಆದಿಯಾಗಿ ಕೂಡ ಕಾಂಗ್ರೆಸ್ನ ಅನೇಕ ಮುಖಂಡರುಗಳು, ಪ್ರಿಯ ಅವರು ಇರ್ಬೋದು, ಅದೇ ರಮೇಶ್ ಬಂಡಿ ಸಿದ್ದೇಗೌಡರು ಶಾಸಕರು ಅವರು ಕೂಡ ಹೇಳಿಕೆಯನ್ನ ಕೊಟ್ಟರು. ಮತ್ತೆ ಸಚಿವರುಗಳು ಕೂಡ ಇರ್ತಕ್ಕಂಥದ್ದು ಒಂದು ರೀತಿಯ ಪಾಕಿಸ್ತಾನದ ಏಜೆಂಟ್ಗಳಾಗಿ ಅವರು ಮಾಡ್ತಿದ್ದಾರೆ ಅಂತೇಳಿ ಅನಿಸ್ತದೆ. ಆದ್ರೆ ಇವತ್ತು ಈ ತನಿಖೆಯಲ್ಲಿ ಕೂಡ ಬಯಲಾಗಿದೆ, ಅಲ್ಲಿ ಧರ್ಮವನ್ನ ಕೇಳಿ ಹತ್ಯೆ ಮಾಡಿದ್ರು ಅಂತೇಳಿ, ಇವರು ಇಲ್ಲೇ ಕೇಳಿ ಮಾಡಿಲ್ಲ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ಹಾಗೂ ಮಾತಾಡ್ತಿದ್ದಾರೆ ಕಾಂಗ್ರೆಸ್ನವರು. ಇದನ್ನು ಕೂಡ ನಮ್ಮ ಪಕ್ಷ ತೀರ್ಮಾನಿಸ್ತದೆ. ಮೊದಲು ದೇಶ, ನಂತರ ಜಾತಿ ಅಂತೇಳಿ ನಾವು ಭಾವಿಸಿದ್ದೇವೆ. ಮತ್ತೆ ಇವತ್ತಿಗೆ ಕಾಂಗ್ರೆಸ್ ಸರ್ಕಾರ ಬಂದು ಈಗಾಗಲೇ 2 ವರ್ಷ ಪೂರ್ಣ ಇದೆ. 2 ವರ್ಷದಲ್ಲಿ ಕೇವಲ ಗ್ಯಾರಂಟಿ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದರು. ಆದ್ರೆ ಗ್ಯಾರಂಟಿ ಯೋಜನೆ ಅನುಷ್ಠಾನ ಇನ್ನೂ ಕೂಡ ಸಮರ್ಪಕವಾಗಿ ನಡೆಯಿಲ್ಲ. ಎಲ್ಲೂ ಕೂಡ ನಾವು ಗೃಹಲಕ್ಷ್ಮಿಯನ್ನ ಕೊಟ್ಟು ಯೋಜನೆಯನ್ನ ಜಾರಿಗೊಳಿಸಿದೀವಿ ಅಂತ ಹೇಳ್ತಾರೆ, ಯುವ ನಿಧಿ ಜಾರಿಗೊಳಿಸ್ತೀವಿ ಅಂತಾರೆ ಅಂತ ಹೇಳ್ತಿದ್ದಾರೆ. ಆದ್ರೆ ಕೂಡ ಯುವ ನಿಧಿ ಅಂತ ಬಂದಿಲ್ಲ, ಗೃಹಲಕ್ಷ್ಮಿಯ ದುಡ್ಡು ಕೂಡ ಬಂದಿಲ್ಲ. ಒಂದು ಉದಾಹರಣೆ ಹೇಳ್ಬೇಕು ಅಂತಂದ್ರೆ, ಇವತ್ತೆಲ್ಲ ಕಡೆಯಲ್ಲೂ ಅಭಿವೃದ್ಧಿ ಅಂತಕ್ಕಂಥದ್ದು ಮರೀಚಿಕೆ ಅಭಿವೃದ್ಧಿ ಅಂತಕ್ಕಂಥ ಹದಗೆಟ್ಟಿದೆ. ಎಲ್ಲ ರಸ್ತೆಗಳಿಗೆ ಅಭಿವೃದ್ಧಿ ಇಲ್ಲ. 2 ವರ್ಷದಲ್ಲಿ ಯಾವುದೇ ಒಂದು ಕಾರಣ ಇಲ್ಲ. ಕೇವಲ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ಕೊಂಡು ಇವತ್ತು ಎಲ್ಲ ಅಭಿವೃದ್ಧಿಗೆ ಸಾಗ್ತಿದೆ ರಾಜ್ಯ. ಜೊತೆಗೆ ಈಗ ನೋಡಿ, ಮದ್ಯದ ಬೆಲೆಯನ್ನ ಜಾಸ್ತಿ ಮಾಡಿದ್ರು, ನೀರಿನ ದರವನ್ನ ಜಾಸ್ತಿ ಮಾಡಿದ್ರು, ಹಾಲಿನ ದರವನ್ನ 9 ರೂಪಾಯಿ ಜಾಸ್ತಿ ಮಾಡಿದ್ರು. ಇದರ ಜೊತೆಗೆ ಬೆಲೆ ಏರಿಕೆಯ ಜೊತೆ ನಮ್ಗೆ ಇವತ್ತು ದೀನ ದಲಿತರು, ದುರ್ಬಲರ ಪರವಾದಂತ ಪಕ್ಷ ನಮ್ದು ಅಂತೇಳಿ ಕಾಂಗ್ರೆಸ್ ಪಕ್ಷದವ್ರು ಹೇಳ್ತಾರೆ. ಮಾತಾಡ್ತಿದ್ರೆ ಅವರು ನಾವು ಅಂಬೇಡ್ಕರ್ ಸಂವಿಧಾನವನ್ನ ಅನುಷ್ಠಾನಗೊಳಿಸ್ತಕ್ಕಂಥವ್ರು, ಅಂಬೇಡ್ಕರ್ ಸಂವಿಧಾನ ಅಂತಂದ್ರೆ ಕಾಂಗ್ರೆಸ್ ಪಕ್ಷ ಅಂತೇಳಿ ಹೇಳ್ತಾರೆ. 2000 ಇವರು ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ 2023ರಲ್ಲಿ 11,400 ಕೋಟಿಯನ್ನ ಗ್ಯಾರಂಟಿ ಯೋಜನೆಗೆ ಬಳಸ್ಕೊಂಡು, 2023ರಲ್ಲಿ 1,400 ಕೋಟಿಯನ್ನ ದಲಿತ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಮೀಸಲಿಟ್ಟಂತಹ ಹಣವನ್ನ ಯೋಜನೆಗೆ ಬಳಸ್ಕೊಂಡಿದ್ದಾರೆ. ಅದೇ 2024ರಲ್ಲಿ 14,000 ಕೋಟಿಯನ್ನ ಇವರು ಗ್ಯಾರಂಟಿ ವಿನಿಯೋಗಿಸಿದ್ದಾರೆ. 2025ರಲ್ಲಿ 3,350 ಕೋಟಿ ಹಣವನ್ನ ಯೋಜನೆಗೆ ಬಳಸ್ಕೊಂಡಿದ್ದಾರೆ. ತಮ್ಮದೇ ಸಮುದಾಯದ ಪ್ರತಿ ಸಚಿವರಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಎಚ್ ಸಿ ಮಹದೇವಪ್ಪನವರು ಮತ್ತು ಪ್ರಿಯಾಂಕ್ ಅವರು ಇದನ್ನು ಕಟ್ಟಿ ವಿರೋಧ. ನಾವು ಇವತ್ತು ಏನು ಜಾತಿ ಪಂಗಡದವರಿಗೆ ಹಣವನ್ನ ಮೀಸಲಿಟ್ಟಿದ್ದೀವಿ, ಆದ್ರಿಂದ ದಯಮಾಡಿ ಹಣವನ್ನ ನಾವು ಗ್ಯಾರಂಟಿಗೆ ಉಪಯೋಗ, ಅವರ ಒಂದು ಅಭಿವೃದ್ಧಿಗೆ ನಾವು ಹಣ ಅಂತೇಳಿ ಅವರ ಒಂದು ಸೌಕರ್ಯವನ್ನ ಮೂಲಭೂತ ಹತ್ಕೊಂಡಂಗಾಗಿ ಇವತ್ತು ಕಾಂಗ್ರೆಸ್ ಪಕ್ಷ. ಅದರಿಂದ ಕಾಂಗ್ರೆಸ್ ಪಕ್ಷದ ನಡೆಯನ್ನು ನಾವು
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿಭಟನೆಯ ನೇತೃತ್ವವನ್ನು ಆವತಿ ಹೋಬಳಿ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಹರೀಶ್ ಸಿರಗ್ ಮತ್ತು ಪ್ರಧಾನ ಕಾರ್ಯದರ್ಶಿ ಮಂಜು ಮಲಂದೂರು ಇವರು ಇದ್ದು, ಆವತಿ ಹೋಬಳಿ ಘಟಕ ಮತ್ತು ಜಿಲ್ಲೆಯ ಮುಖಂಡರುಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ ಎಂದರು.
ವಸ್ತುಗಳ ಬೆಲೆ ಗಗನಕ್ಕೇರಿಸಿದೆ. ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಾದ್ಮೇಲೆ ಎಲ್ಲವೂ ಕೂಡ ತುಟ್ಟಾಗಿದೆ. ಇವತ್ತು ಜನಸಾಮಾನ್ಯರಿಗೆ, ಬಡವರಿಗೆ 20 ರೂಪಾಯಿ 50 ರೂಪಾಯಿ ಸ್ಟಾಂಪ್ ಪೇಪರ್ ನಲ್ಲಿ ಲೋನ್ ನಡೀತಾ ಇತ್ತು ಮೊದಲು. ಈಗ 20 ರೂಪಾಯಿ ಸ್ಟಾಂಪ್ ಪೇಪರ್ ಇಲ್ಲ, 50 ರೂಪಾಯಿ ಸ್ಟಾಂಪ್ ಪೇಪರ್ ಇಲ್ಲ, ಎಲ್ಲ 100 ರೂಪಾಯಿ ಸ್ಟಾಂಪ್ ಪೇಪರ್ಗೆ ನಿಗದಿ ಮಾಡಿದ್ದಾರೆ. ಮದ್ಯದ ದರ ಎಲ್ಲ ದರವನ್ನ ತೆಗೆದುಕೊಂಡು ಗ್ಯಾರಂಟಿ ಯೋಜನೆಗೆ ಮಾಡಿದ್ದಾರೆ. ಫಸ್ಟ್ ಹೇಳಿದ್ರೆ ಅನುಕೂಲ ಆಗ್ತಿತ್ತು. ನಾವು ಈ ರೀತಿ ದರ ಮಾಡಿ ನಂತರ ಗ್ಯಾರಂಟಿ ಯೋಜನೆಯನ್ನು ಅನುಷ್ಠಾನಗೊಳಿಸ್ತೀವಿ ಅಂತ. ಅದೇ ರೀತಿ ವಿದ್ಯುತ್ ದರ ಎಲ್ಲರಿಗೂ ಉಚಿತ ಅಂದ್ರು, ಕಾಕಾ ಪಾಟೀಲ್ ಫ್ರೀ, ಮಹಾದೇವಪ್ಪ ನಿನಗೂ ಫ್ರೀ ಅಂತ ಹೇಳಿದ್ರು. ಆದ್ರೆ ಅವ್ರು ಮಾಡಿದ್ದು ಅವರೇ ಜನ ತೆಗೆದುಕೊಳ್ತೀವಿ, ಯಾರಿಗೂ ಕೂಡ ಅದಕ್ಕೆ ಉಪಯೋಗ ಆಗ್ತಿಲ್ಲ. ಇವತ್ತು ನಮ್ಮೆಲ್ಲರಿಗೂ ಕೂಡ ವಿದ್ಯುತ್ ದರ ಬಿಲ್ ಅಂತ ಬರ್ತಾ ಇದೆ. ಎಲ್ಲ ಭಾಗ್ಯ ಯೋಜನೆ ಕೊಟ್ಟಿದ್ರು, ಭಾಗ್ಯ ಜ್ಯೋತಿ ಅಂತಹ ಉಚಿತ ವಿದ್ಯುತ್ ಯೋಜನೆ ಇತ್ತು. ಆದ್ರೆ ಇವತ್ತು ಅದೇ ಯೋಜನೆ ಮುಂದುವರಿಸಿದರೆ ಬಿಟ್ರೆ ಯೋಜನೆಯಿಂದ ವಿದ್ಯುತ್ ಬಳಕೆದಾರರಿಗೆ ಯಾವುದೇ ಅನುಕೂಲ ಆಗಿಲ್ಲ. ಇನ್ನಗೆ ಎಲ್ಲರೂ ಬಡವರಿಗೆ ಹುಟ್ಟಿದ್ರೆ ಎಲ್ಲರೂ ಬಡವರೇ. ಆದ್ರೆ ಬಡವರ ನಾವೊಂದು ಅಭಿವೃದ್ಧಿಗೆ ಸುದ್ದಿಗೆ ನಾವು ಮೀಸಲಾತಿಯನ್ನ ಜಾರಿಗೆ ತರ್ತೇವೆ, ಅದರಲ್ಲಿ ಸಂವಿಧಾನ ತಿದ್ದುಪಡಿ ಮಾಡ್ತೇವೆ ಅಂತ ಹೇಳಿದ್ರೆ ಅದನ್ನ ಒಂದು ರೀತಿ ಓದಿತ್ತೋ ಏನೋ, ಆದ್ರೆ ತಿದ್ದುಪಡಿ ಅನೇಕ ಕಾಲದಲ್ಲಿ ಆಗಿದೆ. ಇವರು ಕೇವಲ ಮುಸ್ಲಿಮರ ಒಂದು ಕ್ಕಾಗಿ ಅವರ ಒಂದು ಹೆಸರು ಹೇಳಿಕೊಂಡು 4% ಮೀಸಲಾತಿಯನ್ನ ಕೊಡಬೇಕು ಅಂತ ಹೇಳಿ ಸಂವಿಧಾನ ಬದಲಾವಣೆಯನ್ನ ಮಾಡಿದ್ವಿ ಹೇಳಿರ್ತಕ್ಕಂಥದ್ದು ಅಕ್ಷಮ್ಯ. ಅವರು ರಾಜ್ಯದ ಜನತೆ ಕ್ಷಮೆ ಕೇಳಬೇಕು ಅಂತ ಎಲ್ಲ ಒತ್ತಾಯವನ್ನ ಮಾಡ್ತೇವೆ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರು. ಇನ್ನು ಜೊತೆಗೆ ಪೊಲೀಸ್ ವ್ಯವಸ್ಥೆಯ ಆತ್ಮಸ್ಥೈರ್ಯವನ್ನ ಕುಗ್ಗಿಸ್ತಕ್ಕಂಥದ್ದು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮುಂದಾಗಿದ್ದಾರೆ ಅಂತೇಳಿ ಅನಿಸ್ತದೆ. ತಾವು ನೋಡಿದಿರಿ, ಮೊನ್ನೆ ಎಲ್ಲ ಒಬ್ಬ SP ACP level ಅಲ್ಲಿ ಇರ್ತಕ್ಕಂಥವರಿಗೆ ಯಾವನ ಅವನು ಏಕವಚನದಲ್ಲಿ ಸಂಬೋಧಿಸಿ ಅವರೊಂದು ಆತ್ಮಸ್ಥೈರ್ಯವನ್ನ ಕುಗ್ಗಿಸ್ತಾ ಇರ್ತಾರೆ. ಇವತ್ತು ಪೊಲೀಸ್ ವ್ಯವಸ್ಥೆ ಇಲ್ಲ ಅಂದ್ರೆ ಇವತ್ತು ನಾವೆಲ್ಲರೂ ನೆಮ್ಮದಿಯಾಗಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಕೊಲೆ ಸುಲಿಗೆಗಳು, ಪ್ರಕರಣಗಳು ರಾಜ್ಯದಲ್ಲಿ ಇದನ್ನು ಕೂಡ ಪಕ್ಷ ಖಂಡಿಸ್ತದೆ. ಹಾಗೂ ಅದ್ರ ಜೊತೆಗೆ ಇನ್ನೂ ಕೂಡ ಬಾಬಾ ಸಾಹೇಬರ ಹೆಸರು ನಾವು ಇವತ್ತು ನೋಡಿ ದೇಶದಲ್ಲಿ ಇವತ್ತು ಹೆಚ್ಚು ಚರ್ಚೆ ಆಗ್ತಾ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ. ಆದ್ರೆ ಇವರು ಮೊದಲ ಪ್ರಧಾನಿ, ಸ್ವತಂತ್ರ ಭಾರತದ ಪ್ರಧಾನಮಂತ್ರಿಯಾಗಿದ್ದು ಜವಾಹರ್ಲಾಲ್ ನೆಹರು ಅವರು. ಆದ್ರೆ ಭಾರತ ರತ್ನ ಆಗಿತ್ತು, ನಮಗೆ ಸಂವಿಧಾನವನ್ನು ಕೊಟ್ಟರು ಅಂಬೇಡ್ಕರ್ ಅವರು. ಇವತ್ತು ಸ್ವಚ್ಛಂದವಾಗಿ ನಮಗೊಂದು ವಾಕ್ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ಮತದಾನದ ಹಕ್ಕನ್ನು ಇರ್ತಕ್ಕಂಥವ್ರು ಬಾಬಾ ಸಾಹೇಬರು. ಆದ್ರೆ ಅವರಿಗೆ ಭಾರತ ರತ್ನವನ್ನು ಬಿಟ್ಟು ತಮ್ಮ ತಾವೇ ಘೋಷಣೆ ಮಾಡ್ಕೊಂಡ್ರು. 1971ರಲ್ಲಿ ಇಂದಿರಾ ಗಾಂಧಿ ಅವರ ರತ್ನವನ್ನ ಕೊಟ್ಟರು. ಆದ್ರೆ ಅಂಬೇಡ್ಕರ್ ಅವರಿಗೆ ಕೊಡ್ಲೇ ಇಲ್ಲ. 1990ರಲ್ಲಿ ಸಮ್ಮಿಶ್ರ ಸರ್ಕಾರ ಬೇಕಾಯ್ತು ಭಾರತ ರತ್ನ ಕೊಡ್ಲಿಕ್ಕೆ, ಆದ್ರೆ ಅದ್ರ ಬಗ್ಗೆ ಯೋಚನೆ ಕೂಡ ಮಾಡಿಲ್ಲ. 1952ರಲ್ಲಿ ಸಾರ್ವತ್ರಿಕ ಚುನಾವಣೆಯಲ್ಲಿ ಏನು ಸ್ಪರ್ಧೆಯನ್ನ ಮಾಡಿದ್ರು ಬಾಬಾ ಸಾಹೇಬರು, ಆ ಸ್ಪರ್ಧೆಯಲ್ಲಿ ಅವರ ವಿರುದ್ಧ ಅಜ್ರಾಲ್ಕರ್ ಅಂತಕ್ಕಂತಹ ಒಬ್ಬ ವ್ಯಕ್ತಿಯನ್ನ ಕಣಕ್ಕಿಳಿಸಿ ಅಂಬೇಡ್ಕರ್ ಅವರನ್ನ ಸೋಲಿಸಿ ಅವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ಕೊಡ್ತಾರೆ. ಇದು ಕೂಡ ಅಕ್ಷಮ್ಯ ಅಪರಾಧ ಕಾಂಗ್ರೆಸ್ ಪಕ್ಷದ. ಆಗ ಬಿಜೆಪಿ ಇರಲೇ ಇಲ್ಲ. ಆಗ ಅಂತಹ ಸಂದರ್ಭದಲ್ಲೂ ಕೂಡ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರ್ತಾರೆ. ಇದನ್ನು ಪಕ್ಷ ಖಂಡಿಸ್ತದೆ. ಇದೆಲ್ಲವನ್ನು ನಾವು ಮುಂದಿಟ್ಕೊಂಡು ನಾಡಿದ್ದು 2ನೇ ತಾರೀಕು chikkamagaluru ತಾಲೂಕಿನ ಆವತಿ ಮೂಡಿಗೆರೆ ವಿಧಾನಸಭಾ ವ್ಯಾಪ್ತಿಗೆ ಬರ್ತದೆ. ಆವತಿ ಪ್ರತಿಭಟನೆಯನ್ನ ಮಾಡಬೇಕು ಅಂತ ನಾವು ಮಾಡಿದ್ದೇವೆ. ಅದು ಕೂಡ ಆವತಿ ಹೋಬಳಿಯ SC ಮೋರ್ಚಾದ ಅಧ್ಯಕ್ಷರಾದಂತಹ ಹರೀಶ್ ಅವರು ನನ್ನ ಪಕ್ಕ ಇರ್ತಕ್ಕಂಥ ಇವರ ನೇತೃತ್ವ ಮತ್ತೆ ಮಂಜು ಮಲ್ಲ ಪ್ರಧಾನ ಕಾರ್ಯದರ್ಶಿ ಇವರಿಬ್ಬರ ನೇತೃತ್ವ ಪ್ರತಿಭಟನೆಗೆ ಮುಂದಾಗಿದ್ದೆ. ಜಿಲ್ಲಾ ಮುಖಂಡ ಜೊತೆಗೆ ಆವತಿ ಹೋಬಳಿಯ ಪಕ್ಷದ ಮುಖಂಡರುಗಳು ಈ ಒಂದು ಪ್ರತಿಭಟನೆ ಭಾಗವಹಿಸ್ತಾರೆ. ಇದಕ್ಕೆ ಉದ್ದೇಶ ಕಾರಣ ನಾವು ಜಿಲ್ಲಾ ಪ್ರತಿಭಟನೆಯನ್ನ ಮಾಡಿದ್ದೀವಿ. ಆದ್ರೆ ಪ್ರತಿ ಹಳ್ಳಿ ಹಳ್ಳಿಗೂ ಕಾಂಗ್ರೆಸ್ನ ದುರಾಡಳಿತ ಅದು ಗೊತ್ತಾಗಬೇಕಾಗಿದೆ, ಪ್ರತಿ ಮನೆ ಮನೆಗೆ ಗೊತ್ತಾಗಬೇಕಾಗಿದೆ. ಇವತ್ತು ಎಷ್ಟೋ ಜನ ಹಿಂದುಳಿದವರು ನಮ್ಮ ಜೊತೆ ಮಾತಾಡ್ತಾರೆ, ನಾವೇನೋ ನಮಗೆ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸ್ತೋ, ಆದ್ರೆ ಇವತ್ತು ನಮಗೆ ಗೊತ್ತಾಗ್ತದೆ ಕಾಂಗ್ರೆಸ್ ಪಕ್ಷ ನಮ್ಗೆ ಮುಳ್ಳಾಗ್ತದೆ ಅಂತ ಹೇಳಿ ಅಂತ. ಆದ್ರೆ ಬಾಬಾ ಸಾಹೇಬರು ಕೂಡ ಅವತ್ತು ಹೇಳಿ 3 ವರ್ಷದ ಒಂದು ಆಚರಣೆ ಕೂಡ ನಾವು ಮಾಡಿದ್ವಿ, ಕಾಂಗ್ರೆಸ್ ಒಂದು ಸುಡುವ ಮನೆ ಅಂತ. ಎಲ್ಲ ದಾರೆಗಳನ್ನು ಇಟ್ಕೊಂಡು ನಾವು ಕಾಂಗ್ರೆಸ್ ಸರ್ಕಾರದ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದೀವಿ. 2ನೇ ತಾರೀಕು ಸಂಜೆ 7 ಗಂಟೆಗೆ ಆವತ್ತಿನಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ಹರೀಶ್, ಮಂಜು, ನಾಗೇಶ್, ಸೋಮೇಶ್ ಉಪಸ್ಥಿತರಿದ್ದರು.
chikkamagaluru ಜಿಲ್ಲೆ ಕಡೂರು ತಾಲೂಕು ಸಖರಾಯಪಟ್ಟಣ ಹೋಬಳಿ ನಿಡಘಟ್ಟ ಗ್ರಾಮದ ಶ್ರೀ ಕಲ್ಲೇಶ್ವರ ಸ್ವಾಮಿಯ ನೂತನ ದೇವಾಲಯ ಮತ್ತು ಕಲಶಾರೋಹಣ ಹಾಗೂ ಧಾರ್ಮಿಕ ಸಮಾರಂಭ ಮೇ 1ರಿಂದ ವರೆಗೆ ನಡೆಯಲಿದೆ ಎಂದು ಅಗ್ನಿ ರಾಜಣ್ಣ ಅವರು ತಿಳಿಸಿದರು.
ಸರ್ ಹೇಳಿ, ಈಗ ನಮ್ಮ ಊರಿನಲ್ಲಿ ಒಂದು ಹಳೆಯದೊಂದು ಈಶ್ವರ ದೇವಸ್ಥಾನ ಇತ್ತು.
ನಮ್ಮ
ಅದಕ್ಕೆ ಕಲ್ಲೇಶ್ವರ ಸ್ವಾಮಿ, ಈಶ್ವರ ಸ್ವಾಮಿ ಅಂತ ಕರೀತಿದ್ರು. ಅದನ್ನ ಬಹಳ ಹಳೆ ಕಾಲದ ಹೊಸ ದೇವಸ್ಥಾನ ಮಾಡಬೇಕು ಅಂತ 2015ರಲ್ಲಿ ಅದನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. 2015 ಕಮೆನ್ಸ್ ಮಾಡಿದ್ವಿ. ಈಗ ಅದರ ಮೊತ್ತ 1.5 ಕೋಟಿ ಆಗಿತ್ತು ದೇವಸ್ಥಾನದ.
2015 ಫೆಬ್ರವರಿಯಿಂದ ಶುರು ಮಾಡಿದ್ವಿ.
ಫೆಬ್ರವರಿಯಿಂದ ಶುರು ಮಾಡಿದ್ದು. ಕಾರಣ ಯಾಕೆಂದ್ರೆ ನಮ್ದು ಸ್ವಲ್ಪ ಡ್ರೈಲ್ಯಾಂಡ್ ಏರಿಯಾ, ಆರ್ಥಿಕವಾಗಿ ಬಹಳಷ್ಟು ಜನ ಸಹಾಯ ಮಾಡ್ತಕ್ಕಂಥ ಜನ ಕಡಿಮೆ ಇದೆ.
ಹಣಕಾಸು
ಹಾಗಾಗಿ ನಾವು ಒಂದು 15ರಿಂದ 24, 10 ವರ್ಷ ಟೈಮ್ ಸಮಯ ತಗೊಂಡು ಸಾರ್ವಜನಿಕರು, ಸಮಾಜದವರು, ಊರಿನವರು, ಸಾರ್ವಜನಿಕರ ವಂತಿಗೆಯಿಂದ 1.5 ಕೋಟಿ ರೂಪಾಯಿನ ದೇವಸ್ಥಾನ ನಿರ್ಮಾಣ ಮಾಡಿ ಅದರ ಜೊತೆಯಲ್ಲಿ ನಮಗೆ ಶಾಸಕರಿಂದ ಬಂತಕ್ಕಂಥ ಅನುದಾನ, ಶಾಸಕರು ಅಲ್ಲಿ ವಿಧಾನ ಪರಿಷತ್ ಸದಸ್ಯರು ಅವರು 2 ಲಕ್ಷ ಹಾಕೊಡ್ತಾರೆ.
ಶಾಸಕರಂದ
ವಿಧಾನ ಪರಿಷತ್ ಸದಸ್ಯರು ಗಾಯತ್ರಿ ಅವರು 4 ಲಕ್ಷ ಹಾಕಿದ್ದಾರೆ.
ಗಾಯತ್ರಿ ಶಾಂತೇಗೌಡ ಅಲ್ಲಿ
HD ಅವರು ಹಾಲಿ ಶಾಸಕರು ಅವರು 10 ಲಕ್ಷ ಹಾಕಿದ್ದಾರೆ. ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು 3.5 ಲಕ್ಷ ಕೊಟ್ಟಿದ್ದಾರೆ. ಶೃಂಗೇರಿಯ 10,000 ದೇವಸ್ಥಾನದ ವತಿಯಿಂದ ಕೊಟ್ಟು ದೇಣಿಗೆ ಬಂದಿದ್ದಾರೆ.
ದೇಣಿಗೆ
ಇಷ್ಟು ಹಣ ಹೊರಗಡೆಯಿಂದ ಬಂದಿರೋದು ಬಿಟ್ಟರೆ, ಸರ್ಕಾರ ಅಥವಾ ಶಾಸಕದಿಂದ ಬಂದಿರೋದು ಬಿಟ್ಟರೆ, ಇನ್ನು ಉಳಿದಂತ 15 ಲಕ್ಷ ರೂಪಾಯಿನ ನಮ್ಮ ಗ್ರಾಮದ ಜನರಿಂದ ಮತ್ತೆ ಸಮಾಜದ ವತಿಯಿಂದ ಹಂತ ಹಂತವಾಗಿ ನಾವು ಹಣನ ಸಂಗ್ರಹ ಮಾಡಿ ಈ ದೇವಸ್ಥಾನನ ನಿರ್ಮಾಣ ಮಾಡಿದ್ದೀವಿ.
ನಮ್ಮ ನಿರ್ಮಾಣ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದರು.
ಈಗ ನಿರ್ಮಾಣ ಮಾಡಿದ ದೇವಸ್ಥಾನನ 3ನೇ ತಾರೀಕು ಕಾರ್ಯಕ್ರಮ, ದೇವತಾ ಕಾರ್ಯ ಅದೆಲ್ಲ 2ನೇ ತಾರೀಕು,
ಕಳಸಾರೋಹಣ 2ನೇ ತಾರೀಕು
ಕಳಸಾರೋಹಣ 2ನೇ ತಾರೀಕು, 3ನೇ ತಾರೀಕು ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಸಿರಿಗೆರೆ ಮಠದ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರು, ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಯವರು ಇವರು ಕೂಡ ಬರ್ತಾ ಇದ್ದಾರೆ.
ಜಗದ್ಗುರು
ಅವರ ಉಪಸ್ಥಿತಿನಲ್ಲಿ ಇದನ್ನ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಇದೊಂದು ನಿಮ್ಮ ಪತ್ರಿಕೆ ಬಹಳಷ್ಟು ಜನ ಸಾರ್ವಜನಿಕರಿಗೆ ಗೊತ್ತಾಗ್ಲಿಲ್ಲ ಕಾರಣ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ.
ನಾವು.
ಸುದ್ದಿಗೋಷ್ಠಿಯಲ್ಲಿ ಮಲ್ಲಿಕಾರ್ಜುನ್ ಉಪಸ್ಥಿತರಿದ್ದರು.
30 years, Lifeline Feeds has grown humble beginnings into a legacy of excellence. Guided Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scob, Netherlands. Producing 30 tons of pellet feed per hour in our state-of-the-art facility. Nandon brand of cattle and poultry feeds. Collaborating with 600 plus broiler farms. Producing 1.5 million chickens monthly, 1,500 plus workforce. State-of-the-art slaughtering facility processing up to 3,500 birds per hour. 45 plus Lifeline 10 chicken outlets across Karnataka. At Lifeline Feeds, we're building a healthier future together.